ನೋಡ್ತಾ ಇದ್ರ VVC news, ನಾನು ಸ್ವಾಗತ್. ಹಾಸನ ಲೋಕಸಭಾ ಚುನಾವಣಾ ಫಲಿತಾಂಶ ನಿನ್ನೆ ಪ್ರಕಟವಾಗಿದೆ. ಚುನಾವಣಾ ಫಲಿತಾಂಶ ಪ್ರಕಟವಾಗಿ ಹಾಸನದಲ್ಲಿ ಇಪ್ಪತ್ತೈದು ವರ್ಷಗಳ ನಂತರ ತಮ್ಮ ತಾತನನ್ನ ಸೋಲಿಸಿದ ರೇವಣ್ಣ ಅವರ ಮಗ ಪ್ರಜ್ವಲ್ ರೇವಣ್ಣ ಅವರನ್ನ ಪುಟ್ಟಸ್ವಾಮಿಗೌಡರ ಮೊಮ್ಮಗ ಶ್ರೇಯಸ್ ಪಟೇಲ್ ಸೋಲಿಸಿದ್ದಾರೆ. ಈ ಮೂಲಕ ಹೊಳೆನರಸೀಪುರದ ರಾಜಕೀಯದಲ್ಲಿ ಒಂದು ಹೊಸ ತಿರುವು ಪಡ್ಕೊಂಡಿದೆ. ಹೊಳೆನರಸೀಪುರ ರಾಜಕೀಯದಲ್ಲಿ ಹೊಸ ಅಧ್ಯಾಯ ಪ್ರಾರಂಭವಾಗಿದೆ ಅಂತ ಒಂದಿಷ್ಟೆಲ್ಲ ವ್ಯಾಖ್ಯಾನಗಳಾಗ್ತಾ ಇದೆ. ಇದರ ಜೊತೆ ಜೊತೆಗೆ the right way ಅಲ್ಲಿ ರಾಜಕೀಯ ಮಾಡೋದೊಂಥರ, ಆದ್ರೆ ವಾಮ ಮಾರ್ಗದಲ್ಲಿ ರಾಜಕೀಯ, ದ್ವೇಷ ರಾಜಕೀಯಗಳು ನಡಿಬಾರದು. ಆದರೆ ಹೊಳೆನರಸೀಪುರದಲ್ಲಿ ಈಗ ಮತ್ತೆ ದ್ವೇಷ ರಾಜಕಾರಣ ಶುರು ಆಗ್ಬಿಟ್ಟಿದೆಯಂತೆ. ಜೆಡಿಎಸ್ಗೆ ಮತ ಹಾಕದವರು, ಕಾಂಗ್ರೆಸ್ ಪರವಾಗಿ ನಿಂತವರ ವಿರುದ್ಧ ಗ್ರಾಮ ಗ್ರಾಮಗಳಲ್ಲಿ ದ್ವೇಷದ ರಾಜಕಾರಣ ಪ್ರಾರಂಭ ಆಗಿದೆ. ಅಂಡ್ ಇವೆಲ್ಲವನ್ನು ಕೂಡ ಜೆಡಿಎಸ್ ನ ಎಚ್ ಡಿ ರೇವಣ್ಣ ಅವರು ಮಾಡಿಸ್ತಾ ಇದ್ದಾರೆ ಅಂತಕ್ಕಂಥ ಒಂದಿಷ್ಟು ಆರೋಪಗಳು ಕೇಳಿ ಬರ್ತಾ ಇದ್ದಾವೆ. ಹಾಗಿದ್ರೆ ಅಸಲಿಗೆ ಹೊಳೆನರಸೀಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪರ ಮತ ಚಲಾಯಿಸಿದ ಮತದಾರರಿಗೆ ಏನೆಲ್ಲ ಸಮಸ್ಯೆ ಆಗ್ತಾ ಇದೆ, ಯಾವ ರೀತಿ ದ್ವೇಷ ರಾಜಕಾರಣ ಮಾಡ್ತಾ ಇದೆ ಅಂತ ನೋಡ್ತಾ ಹೋದ್ರೆ, ಚುನಾವಣೆ ಫಲಿತಾಂಶ ಹೊರಬಿದ್ದ ಬೆನ್ನಲ್ಲೇ ಶುರುವಾಯಿತು ದ್ವೇಷ ರಾಜಕಾರಣ. ಚುನಾವಣಾ ಫಲಿತಾಂಶ ಹೊರಬಿದ್ದ ಬೆನ್ನಲ್ಲೇ ದ್ವೇಷ ರಾಜಕಾರಣ ಶುರುವಾಗಿದೆ ಹಾಸನ ಜಿಲ್ಲೆಯಲ್ಲಿ. ಹೊಳೆನರಸೀಪುರದಲ್ಲಿ ಸೋಲಿಸಿದ್ದಕ್ಕೆ ರೇವಣ್ಣರಿಂದ ದ್ವೇಷ ರಾಜಕಾರಣ ಆರೋಪ ಕೇಳಿ ಬರ್ತಾ ಇದೆ. ಹೊಳೆನರಸೀಪುರ ಕ್ಷೇತ್ರದಲ್ಲಿ ತಮ್ಮ ಮಗನನ್ನ ಸೋಲಿಸಿದ್ದಕ್ಕೆ ರೇವಣ್ಣ ಅವರು ದ್ವೇಷ ರಾಜಕಾರಣ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಆರೋಪ ಕೇಳಿ ಬರ್ತಾ ಇದೆ. ಕಾಂಗ್ರೆಸ್ಗೆ ಮತ ಹಾಕಿದವರಿಂದ ಹಾಲು ತೆಗೆದುಕೊಳ್ಳಲ್ಲ ಅಂತ ಅಂದ್ರ ಡೈರಿ ಕಾರ್ಯದರ್ಶಿ. ಕಾಂಗ್ರೆಸ್ಗೆ ಮತ ಹಾಕಿರೋರಿಂದ ಹಾಲು ತೆಗೆದುಕೊಳ್ಳಲ್ಲ ಅಂತ ಹೇಳ್ತಾ ಇದ್ದಾರಂತೆ ಡೈರಿಯ ಕಾರ್ಯದರ್ಶಿ. ಅಲ್ಲಿಯ ಎಲ್ಲಿ ಎಲ್ಲಿ ಯಾವ ಡೈರಿ? ಹೊಳೆನರಸೀಪುರ ಮತಕ್ಷೇತ್ರದ ಗಂಗೂರು ಗ್ರಾಮದಲ್ಲಿ ಇಂದು ಬೆಳಗ್ಗೆ ಈ ಘಟನೆ ನಡೆದಿದೆ. ಹೊಳೆನರಸೀಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಗಂಗೂರು ಅಂತಕ್ಕಂಥ ಗ್ರಾಮದಲ್ಲಿ ಬೆಳ್ಳಂಬೆಳಗ್ಗೆ ಈ ಘಟನೆ ನಡೆದಿದೆ. ನೂರಾರು ಲೀಟರ್ ಹಾಲನ್ನ ರಸ್ತೆಗೆ ಚೆಲ್ಲಿ ಆಕ್ರೋಶವನ್ನ ಹೊರಹಾಕಿದ್ದಾರೆ ಗ್ರಾಮಸ್ಥರು. ನೂರಾರು ಲೀಟರ್ ಹಾಲನ್ನ ರಸ್ತೆಗೆ ಚೆಲ್ಲಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಗಂಗೂರು ಗ್ರಾಮದಲ್ಲಿ ಕಾಂಗ್ರೆಸ್ನ ಶ್ರೇಯಸ್ ಪಟೇಲ್ಗೆ ಲೀಡ್ ಅನ್ನ ನೀಡಿದ್ರು ಗ್ರಾಮಸ್ಥರು. ಗಂಗೂರು ಗ್ರಾಮಸ್ಥರು ಕಾಂಗ್ರೆಸ್ನ ಶ್ರೇಯಸ್ ಪಟೇಲ್ಗೆ ಲೀಡ್ ಕೊಟ್ಟಿದ್ರು. ಈ ಹಿನ್ನೆಲೆಯಲ್ಲಿ ಜೆಡಿಎಸ್ನ ಅಧ್ಯಕ್ಷರು ಕಾರ್ಯದರ್ಶಿಯನ್ನ ಹೊಂದಿರತಕ್ಕಂತ ಹಾಲು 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 ಉತ್ಪಾದಕರ ಸಂಘದ ಡೈರಿ ಏನಿದೆ ಅಲ್ಲಿ ಹಾಲನ್ನು ತೆಗೆದುಕೊಳ್ಳಲ್ಲ ಅಂತ ಹಿಂದೇಟನ್ನ ಹಾಕ್ತಾ ಇದ್ದಾರಂತೆ. ಗ್ರಾಮಸ್ಥರು ಈ ಬಗ್ಗೆ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಎಸ್ ವೀಕ್ಷಕರ, ಚುನಾವಣೆಗಳು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಅಂಗವಾಗಿ ಚುನಾವಣೆಗಳು ನಡೀತಾವೆ. ಜನಪ್ರತಿನಿಧಿಗಳನ್ನ ಆಯ್ಕೆ ಮಾಡ್ತಕ್ಕಂಥದ್ದು ಒಂದು ಪ್ರೋಸೆಸ್.
ಚುನಾವಣೆ ಅಂದ ಮೇಲೆ ಒಬ್ರು ಗೆಲ್ಲಬೇಕು, ಮತ್ತೊಬ್ರು ಸೋಲ್ಬೇಕು, ಅದು ಪ್ರೊಸೀಜರ್. ಹೀಗಿರ್ಬೇಕಾದ್ರೆ ಹೊಳೆನರಸೀಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಸಹಜವಾಗಿ ಚುನಾವಣೆ ನಡೀತು. ಲೋಕಸಭಾ ಚುನಾವಣೆ ಒಂದು ತಿಂಗಳು ಎಂಟು ದಿನಗಳ ನಂತರ ಫಲಿತಾಂಶವೂ ಕೂಡ ಹೊರಬಂತು. ತಾವೇ ಮಾಡಿಕೊಂಡ ಒಂದಿಷ್ಟು ಸ್ವಯಂಕೃತ ಅಪರಾಧಗಳು ಹಾಗೂ ಕಳೆದ ಐದು ವರ್ಷಗಳಲ್ಲಿ ತಾವು ನಡೆದುಕೊಂಡ ರೀತಿ, ತಾವು ಮಾಡಿದ ತಪ್ಪುಗಳು, ಎಕ್ಸ್ ವೈ ಝೆಡ್ ಮತ್ತೊಂದು ಇನ್ನೊಂದು ಕಾರಣಗಳಿಂದ ಪ್ರಜ್ವಲ್ ರೇವಣ್ಣ ಅವರು ಸೋಲನ್ನ ಕಾಣಬೇಕಾಯ್ತು. ಶ್ರೇಯಸ್ ಪಟೇಲ್ ಗೆಲುವನ್ನ ಸಾಧಿಸಿದ್ದಾರೆ. ಆದ್ರೆ ಇದು ಪ್ರೊಸೀಜರ್, ಯಾರೋ ಒಬ್ರು ಗೆಲ್ಬೇಕು, ಯಾರೋ ಒಬ್ರು ಸೋಲ್ಬೇಕು. ಸೋತಾಗ ಬೀಗಬಾರ್ದು, ಕೆದ್ದ ಸೋತಾಗ ಕುಗ್ಗಬಾರ್ದು, ಗೆದ್ದಾಗ ಬೀಗಬಾರ್ದು ಅಂತ ಹೇಳ್ತಾರೆ. ಇವೆಲ್ಲವೂ ಗೊತ್ತಿರ್ತಕ್ಕಂಥದ್ದೇ. ರೇವಣ್ಣ ಅವ್ರಿಗೆ ರಾಜಕೀಯ ಏನು ಹೊಸದಲ್ಲ. ರೇವಣ್ಣ ಅವರು ಚುನಾವಣೆಯಲ್ಲಿ ಸೋತಿದ್ದಾರೆ, ದೇವೇಗೌಡರು ಚುನಾವಣೆಯಲ್ಲಿ ಸೋತಿದ್ದಾರೆ. ಸೋಲನ್ನೇ ಕಾಣದ ಕುಟುಂಬವೇನಲ್ಲ ಇದು. ಆದ್ರೆ ಹೊಳೆನರಸೀಪುರದಲ್ಲಿ ಪಾಳೆಗಾರಿಕೆ ಇದೆ, ಹೊಳೆನರಸೀಪುರದಲ್ಲಿ ರಿಪಬ್ಲಿಕ್ ಆಫ್ ಹೊಳೆನರಸೀಪುರ ಆಗೋಗ್ಬಿಟ್ಟಿದೆ, ಹೊಳೆನರಸೀಪುರದಲ್ಲಿ ಅದು ಇದು ಮತ್ತೆ ಇನ್ನೊಂದು ಅಂತೆಲ್ಲ ಆರೋಪಗಳು ಕೇಳಿ ಬಂದಿದ್ದು. ಪರಿಣಾಮವಾಗಿ ಈ ಬಾರಿ ಜನ ಬದಲಾವಣೆಯನ್ನ ಬಯಸಿದ್ರು. ಜನ ಈ ಬಾರಿ ಬದಲಾವಣೆ ಬಯಸಿದ್ರು ಅನ್ನೋದಕ್ಕಿಂತ ಕಳೆದ ವಿಧಾನಸಭಾ ಚುನಾವಣೆಯಲ್ಲೇ ಒಂದು ಬದಲಾವಣೆ ತರುವ ನಿಟ್ಟಿನಲ್ಲಿ ಕಾರ್ಯತಂತ್ರವನ್ನ ರೂಪಿಸಿದ್ದರು. ಆದ್ರೆ ಅದು ಫಲಕಾರಿ ಆಗಿರಲಿಲ್ಲ. ಈ ಬಾರಿ ಚುನಾವಣೆಯಲ್ಲಿ ಅದು ಫಲಕಾರಿ ಆಯ್ತು. ಪರಿಣಾಮ ಪ್ರಜ್ವಲ್ ರೇವಣ್ಣ ಅವರ ವಿರುದ್ಧ ಶ್ರೇಯಸ್ ಪಟೇಲ್ ನಲವತ್ತೆರಡು ಸಾವಿರಗಳ ಅಂತರದಲ್ಲಿ ಗೆಲುವನ್ನ ಸಾಧಿಸಿ ಹಾಸನದ ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಶ್ರೇಯಸ್ ಪಟೇಲ್ ಕೂಡ ಹೊಳೆನರಸೀಪುರ ವಿಧಾನಸಭಾ ಕ್ಷೇತ್ರದವರೇ, ಪ್ರಜ್ವಲ್ ರೇವಣ್ಣ ಕೂಡ ಹೊಳೆನರಸೀಪುರ ವಿಧಾನಸಭಾ ಕ್ಷೇತ್ರದವರೇ. ಇಷ್ಟೆಲ್ಲ ಆದ ಮೇಲೆ ಈಗ ಗ್ರಾಮ ಗ್ರಾಮಗಳಲ್ಲಿ ದ್ವೇಷ ರಾಜಕಾರಣ ಅನ್ನೋದನ್ನ ಬಿತ್ತಲಾಗ್ತಾ ಇದೆ ಅಂತಕ್ಕಂಥ ಆರೋಪ, ಅದಕ್ಕೆ ಸಾಕ್ಷೀಕರಿಸುವಂತೆ ಒಂದು ಪ್ರಸಂಗ ನಡೆದಿದೆ. ಹೊಳೆನರಸೀಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಹೊಳೆನರಸೀಪುರ ತಾಲೂಕಿನ ಕಸಬಾ ಹೋಬಳಿಯ ಗಂಗೂರು ಅಂತಕ್ಕಂಥ ಗ್ರಾಮ, ಗಂಗೂರು ಅಂತಕ್ಕಂಥ ಗ್ರಾಮದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಸುಮಾರು ಅಲ್ಲಿ ಎಂಟುನೂರ ನಲವತ್ನಾಲ್ಕು ವೋಟ್ಗಳಿದ್ದಾವೆ. ಎಂಟುನೂರ ನಲವತ್ನಾಲ್ಕು ಮತಗಳ ಪೈಕಿ ಆರ್ನೂರ ಎಪ್ಪತ್ತು ಮತಗಳು ಚಲಾವಣೆಗೊಂಡಿದ್ದಾವೆ. ಚಲಾವಣೆಗೊಂಡ ಆರ್ನೂರ ಎಪ್ಪತ್ತು ಮತಗಳಲ್ಲಿ ಇನ್ನೂರ ಎಪ್ಪತ್ತೊಂದು ಮತದಾರರು ಜೆಡಿಎಸ್ಗೆ ಮತವನ್ನ ಹಾಕಿದ್ರೆ, ಮುನ್ನೂರ ಎಪ್ಪತ್ತೊಂದು ಮತದಾರರು ಕಾಂಗ್ರೆಸ್ಗೆ ಮತವನ್ನ ಹಾಕಿದ್ದಾರೆ. ಈ ಮೂಲಕ ಈ ವ್ಯಾಪ್ತಿಯ ಬೂತಿನಲ್ಲಿ ಕಾಂಗ್ರೆಸ್ಗೆ ನೂರು ಮತಗಳ ಲೀಡ್ ಆಗಿದೆ, ಜೆಡಿಎಸ್ಗೆ ನೂರು ಮತಗಳ ಹಿನ್ನಡೆ ಆಗಿದೆ. ಹಿಂಗಾಗಿ ನನ್ನ ಮಗನಿಗೆ ಓಟ್ ಹಾಕ್ಲಿಲ್ವಲ್ಲ ಅಂತ ಹಾಸನ ಜಿಲ್ಲಾ ಹಾಲು ಒಕ್ಕೂಟದ ಅಧ್ಯಕ್ಷರಾಗಿರ್ತಕ್ಕಂಥ ರೇವಣ್ಣ ಅವರು ಒಂದು ಫರ್ಮಾನನ್ನ ಹೊರಡಿಸಿದ್ದಾರೆ ಅಂತಕ್ಕಂಥ ಮಾಹಿತಿ. ಪರಿಣಾಮವಾಗಿ ಗಂಗೂರು ಗ್ರಾಮದಲ್ಲಿ ಕಾಂಗ್ರೆಸ್ಗೆ ಲೀಡ್ ಕೊಟ್ಟಂತಹ ರೈತರಿಂದಲೋ ಮತದಾರರಿಂದಲೋ ಹಾಲನ್ನ ತೆಗೆದುಕೊಳ್ಳಲ್ಲ ಅಂತ ದಿಢೀರ್ ಅಂತ ಹೇಳ್ಕೊಂಡು ಹೇಳ್ತಾ ಇದ್ದಾರೆ ಅಂತ. ಫಾರ್ your information, ಇದು ಗಂಗೂರು ಗ್ರಾಮದಲ್ಲಿ ಮಾತ್ರ ಅಲ್ಲ, ಒಂದೊಂದೇ ಪ್ರಕರಣಗಳು ಈಗ ಬೆಳಕಿಗೆ ಬರ್ತಾ ಇದ್ದಾವೆ. ಕೆಲವೇ ಕ್ಷಣಗಳಲ್ಲಿ ನಾನು ಬ್ರೇಕಿಂಗ್ ಸ್ಟಾರ್ಟ್ ಮಾಡಿದ್ಮೇಲೆ ಒಂದು ಮಾಹಿತಿ ಬಂತು. ಇವತ್ತು ಹಾಸನದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗ ಸೋಮನಹಳ್ಳಿ ಅಂತಕ್ಕಂಥ ಗ್ರಾಮದ ಹಾಲು ಉತ್ಪಾದಕರು, ರೈತರು ಹಾಲು ಕ್ಯಾನ್ಗಳ ಜೊತೆ ಬಂದು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಸೊ ಇದು ಏನಾಗಿದೆ ಅಂತ ನೋಡ್ತಾ ಹೋದ್ರೆ ಇಡೀ ಕ್ಷೇತ್ರದ ವ್ಯಾಪ್ತಿಯಲ್ಲೇ ಈ ರೀತಿ ನಡೆದಿದೆ ಅಂತ ಗೊತ್ತಾಗ್ತಾ ಇದೆ. ಇನ್ನೇನ್ ಕೆಲವೇ ಕ್ಷಣಗಳಲ್ಲಿ ಎಲ್ಲಾ ಕಡೆಯಿಂದಲೂ ಈ ಸುದ್ದಿ ಹೊರ ಬಂದ ಮೇಲೆ ನಮ್ಮೂರಲ್ಲೂ ಹಿಂಗಾಯ್ತು, ನಮ್ಮೂರಲ್ಲೂ ಹಿಂಗಾಯ್ತು ಅಂತ ಜನ ಮುಂದೆ ಬರಬಹುದು ಅಂತ ನಾನು ಅನ್ಕೊಂಡಿರ್ತೀನಿ. ಬಟ್ ಈ ಕ್ಷಣಕ್ಕೆ ನನ್ನ ಹತ್ರ ಇರ್ತಕ್ಕಂಥ ವಿಜುವಲ್ಸ್ಗಳು ಹಾಗೂ ನನ್ನ ಹತ್ರ ಇರ್ತಕ್ಕಂಥ ಬೈಟ್ ಗಳನ್ನ ನಿಮ್ಮ ಮುಂದೆ ಪ್ರೊಡ್ಯೂಸ್ ಮಾಡಿ ನಾನು ನ್ಯೂಸ್ ಅನ್ನ ಪ್ರೆಸೆಂಟ್ ಮಾಡ್ಬೇಕು ಅನ್ನೋದಾದ್ರೆ, ಗಂಗೂರು ಗ್ರಾಮದಲ್ಲಿ ಗಂಗೂರು ಗ್ರಾಮದಲ್ಲಿ ಎಂದಿನಂತೆ ಇದುವರೆಗೂ ಕೂಡ ಚುನಾವಣೆ ನಡೆದ ಮೇಲೆ ನಿನ್ನೆವರೆಗೂ ಕೂಡ ಎಲ್ಲ ಸಹಜವಾಗಿತ್ತು. ಗ್ರಾಮಸ್ಥರು ಹಾಲನ್ನು ತೆಗೆದುಕೊಂಡು ಬಂದು ಡೈರಿಗೆ ಹಾಕ್ತಾ ಇದ್ರಂತೆ, ಇನ್ನೊಂದಿಷ್ಟು ಹಾಲನ್ನ ಪ್ರೊವೈಡ್ಗೂ ಕೂಡ ಹಾಕ್ತಾ ಇದ್ರಂತೆ. ನೂರಾರು ಲೀಟರ್ ಹಾಲು ಇಲ್ಲಿ ಉತ್ಪಾದನೆ ಆಗುತ್ತೆ ಈ ಗ್ರಾಮದಲ್ಲಿ. ಅಂಡ್ ರೈತರು ಇದನ್ನೇ ನೆಚ್ಕೊಂಡು ಬದುಕ್ತಾ ಇದ್ದಾರೆ, ಹೈನುಗಾರಿಕೆಯನ್ನ ನಂಬ್ಕೊಂಡು ಬದುಕ್ತಾ ಇದ್ದಾರೆ. ಹಿಂಗಾಗಿ ಹದಿನಾರು ಕ್ಯಾನ್ ಹಾಲು ಇಲ್ಲಿ ಉತ್ಪಾದನೆ ಆಗುತ್ತಂತೆ. ಇವೆಲ್ಲವನ್ನು ಕೂಡ ಡೈರಿಗೆ ಹಾಕ್ತಾ ಇದ್ರು. ಆದ್ರೆ ನಿನ್ನೆ ಯಾವಾಗ ಪ್ರಜ್ವಲ್ ರೇವಣ್ಣ ಅವರಿಗೆ ಸೋಲಾಯ್ತು, ಲೋಕಸಭಾ ಚುನಾವಣೆಯಲ್ಲಿ ಪ್ರಜ್ವಲ್ ರೇವಣ್ಣ ತಾವೇ ಮಾಡಿಕೊಂಡ ತಾವೇ ತೋಡಿಕೊಂಡ ಹಳ್ಳಕ್ಕೆ ಬಿದ್ದಿದ್ದಾರೋ, ಇದಾದ ನಂತರ ಯಾವಾಗ ಗ್ರಾಮಸ್ಥರು ಶ್ರೇಯಸ್ ಪಟೇಲ್ ಗೆದ್ರು ಅಂತ ಹೇಳಿ ಅಲ್ಲಿ ಒಂದಿಷ್ಟು ಪಟಾಕಿ ಎಲ್ಲ ಸಿಡಿಸಿ ಸಂಭ್ರಮಾಚರಣೆ ಮಾಡಿದ್ರು, ರೇವಣ್ಣ ಅವರ ಅಣತಿಯಂತೆ ಆ ವ್ಯಾಪ್ತಿಯ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರು ಜೆಡಿಎಸ್ ನ ಅಧ್ಯಕ್ಷರಂತೆ, ಕಾರ್ಯದರ್ಶಿಯು ಕೂಡ ಜೆಡಿಎಸ್ ನವರಂತೆ. ಹಿಂಗಾಗಿ ಕಾಂಗ್ರೆಸ್ ಬೆಂಬಲಿತ ರೈತರು ಅಂತ ಗುರುತಿಸ್ಬಿಟ್ಟಿದ್ದಾರಲ್ಲಪ್ಪ ಇವ್ರನ್ನ. ಕಾಂಗ್ರೆಸ್ಗೆ ಮತ ಹಾಕಿದ್ದವರು, ಕಾಂಗ್ರೆಸ್ಗೆ ಬೆಂಬಲ ನೀಡಿದಂತ ಹಾಲು ಉತ್ಪಾದಕರು ರೈತರಿಂದ ಹಾಲನ್ನ ತೆಗೆದುಕೊಳ್ಳಲ್ಲ ಅಂತ ಹೇಳಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೈರಿಯ ಕಾರ್ಯದರ್ಶಿ ಹಾಗೂ ಗ್ರಾಮಸ್ಥರ ನಡುವೆ ಸಾಕಷ್ಟು ವಾದ ವಿವಾದಗಳು ನಡೆದಿದ್ದಾವೆ, ಒಂದಿಷ್ಟು ಘರ್ಷಣೆಗಳು ನಡೆದಿದ್ದಾವೆ. ಕೊನೆಗೆ ಆಕ್ರೋಶದ ಭಾಗವಾಗಿ, ಅಸಮಾಧಾನದ ಭಾಗವಾಗಿ, ತಮ್ಮ ಸಿಟ್ಟನ್ನ ಹೊರಹಾಕುವ ಭಾಗವಾಗಿ ರೈತರು ಹಾಲನ್ನ, ನೂರಾರು ಲೀಟರ್ ಹಾಲನ್ನ ರಸ್ತೆಗೆ ಚೆಲ್ಲಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಕುಡಿಯುವ ಹಾಲು ಅಮೃತ ಅಂತ ಕರಿತೀವಿ ನಾವು ಹಾಲನ್ನ, ಹಾಲನ್ನ ಅಮೃತ ಹೋಲಿಸ್ತೀವಿ. ಏನ್ ಮಾಡೋಣ ರೀ, ನೂರಾರು ಲೀಟರ್ ಹಾಲನ್ನ ತಗೊಳಲ್ಲ ಅಂತ ದಿಢೀರ್ ಅಂತ ಹೇಳ್ಬಿಟ್ರೆ ಹಾಲ್ ತಗೊಂಡೋಗಿ ಏನ್ ಮಾಡೋಣ ನಾವು? ಅಭಿಷೇಕ ಮಾಡಕ್ಕಾಗತ್ತಾ? ಏನ್ ಮಾಡ್ಲಿ? ಹಾಲ್ನ ರಸ್ತೆಗೆ ಚೆಲ್ಲಿ ಹೋಗಿದ್ದಾರೆ. ನೂರಾರು ಲೀಟರ್ ಹಾಲನ್ನ ರಸ್ತೆಗೆ ಚೆಲ್ಲಿದ್ದಾರೆ. ಪರಿಣಾಮ ಇವತ್ತು ರಾಜಕೀಯ ಅಂತಕ್ಕಂಥದ್ದು ಯಾವ ನಿಟ್ಟಿನಲ್ಲಿ ಹೋಗ್ತಾ ಇದೆ ಅನ್ನೋದಕ್ಕೆ ಇದು ಸಾಕ್ಷಿಯಾಗಿ ನಮ್ಗೆ ಕಾಣಿಸ್ತದೆ. The bad way of the politics ನಮ್ಗೆ ಇಲ್ಲಿ ಕಾಣಿಸ್ತಾ ಇದೆ.
ಜನ ಹೊಳೆನರಸೀಪುರ ವಿಧಾನಸಭಾ ಕ್ಷೇತ್ರ, ಹಾಸನ ಜಿಲ್ಲೆ ಜೆಡಿಎಸ್ ಭದ್ರಕೋಟೆ, ಅದರಲ್ಲೂ ಹೊಳೆನರಸೀಪುರ ವಿಧಾನಸಭಾ ಕ್ಷೇತ್ರ ಅಂತೂ ಜೆಡಿಎಸ್ಸಿನ ಭದ್ರಕೋಟೆ ಅಂತ ಕರ್ಸ್ಕೊಳ್ತಕ್ಕಂಥದ್ದು. ಕಾರಣ, ಇಪ್ಪತ್ತೈದು ವರ್ಷಗಳಿಂದ ನಿರಂತರವಾಗಿ ಅಲ್ಲಿ ಲೋಕಸಭಾ ಸದಸ್ಯರಾಗಿ ಜೆಡಿಎಸ್ ಅನ್ನ ಪ್ರತಿನಿಧಿಸಿದವರೇ ಆಳ್ವಿಕೆಯನ್ನ ನಡೆಸ್ಕೊಂಡು ಬಂದಿದ್ರು. ಎಚ್ ಡಿ ದೇವೇಗೌಡರು, ಅದಾದ ನಂತರ ಅವರ ಮೊಮ್ಮಗ ಪ್ರಜ್ವಲ್ ರೇವಣ್ಣ ಸಂಸದರಾಗಿ ಅಲ್ಲಿ ಅಧಿಕಾರವನ್ನ ನಡೆಸ್ಕೊಂಡ್ ಬಂದಿದ್ರು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಪುಟ್ಟಸ್ವಾಮಿ ಗೌಡ್ರು ದೇವೇಗೌಡರನ್ನ ಸೋಲಿಸಿ ಅಲ್ಲಿ ಸಂಸದರಾಗಿದ್ರು. ಅದಾದ ನಂತರ ಈಗ ಅವರ ಮೊಮ್ಮಗ ಶ್ರೇಯಸ್ ಪಟೇಲ್ ಸಂಸದರಾಗಿದ್ದಾರೆ. ಆದ್ರೆ ಯಾರೋ ಯಾರಿಗೋ ಮತ ಹಾಕ್ಬಿಡ್ತಾರೆ, ನಮ್ ಪಕ್ಷಕ್ಕೆ ಮತ ಹಾಕಲ್ಲ ಅಂತ ಹಾಲ್ ತಗೊಳಲ್ಲ ನಾವು ಅಂತ ಅಂದ್ರೆ ಡೈರಿಯ ಕಾರ್ಯದರ್ಶಿನೋ ಅಧ್ಯಕ್ಷರು ಯಾರ ಅವರ ಮನೆಯ ಸೊತ್ತಲ್ಲ. ಹಾಲು ಉತ್ಪಾದಕರ ಸಹಕಾರ ಸಂಘ ಅಂತಕ್ಕಂಥದ್ದು ಯಾವುದೋ ಜೆ ಡಿ ಎಸ್ ಇಂದ ನಾಮನಿರ್ದೇಶನ ಆಗಿರ್ತಕ್ಕಂಥ ಅಧ್ಯಕ್ಷರದೋ ಅಥವಾ ಹಾಸನ ಡೈರಿ ಒಕ್ಕೂಟದ್ದೋ ಅಥವಾ ಮತ್ತೊಬ್ರದೋ ಇನ್ನೊಬ್ರದೋ ಅಲ್ಲ. ಯಾರು ಯಾರ ಮನೆಯಿಂದ ದುಡ್ಡು ತಗೊಬಂದು ಹಾಲು ಒಕ್ಕೂಟವನ್ನ ಯಾರು ಮಾಡಿಲ್ಲ. ರೈತರಿಂದ ರೈತರಿಗಾಗಿ ರೈತರ ಹಿತಕ್ಕೋಸ್ಕರ ಸರ್ಕಾರದಿಂದಲೂ ಕೂಡ ಅನುದಾನವನ್ನ ಪಡೆದುಕೊಂಡು ನಡೆಸ್ತಾ ಇರ್ತಕ್ಕಂಥ ನಿಗಮ ಮಂಡಳಿಗಳ ಪೈಕಿ ಹಾಲು ಉತ್ಪಾದಕರ ಸಹಕಾರ ಸಂಘವೂ ಕೂಡ ಒಂದು. ಯಾವುದೋ J D S Congress party fund ಇಂದ ಬಂದು ಇವತ್ತು ಯಾರು ಕೂಡ ಹಾಲು ಉತ್ಪಾದಕರ ಸಂಘವನ್ನ ಕಟ್ಟಿಲ್ಲ ಯಾವ ಗ್ರಾಮಗಳಲ್ಲೂ. ಗಮನದಲ್ಲಿಟ್ಕೊಬೇಕು, ಸಂಬಂಧಪಟ್ಟವ್ರು ಈ ಬಗ್ಗೆ ಯೋಚನೆ ಮಾಡಬೇಕು, ಸಂಬಂಧಪಟ್ಟವ್ರಿಗೆ ಈ ಬಗ್ಗೆ ಅರಿವಿರ್ಬೇಕು. ಹಾಲು ಉತ್ಪಾದಕರ ಸಂಘ ಅಂತಕ್ಕಂಥದ್ದು ಯಾವುದೋ ಒಂದು ಪಕ್ಷದ ಮನೆಯ ಅವರ ಸ್ವಂತ ಖರ್ಚಿನಿಂದ ಹಣದಿಂದ ನಿರ್ಮಾಣ ಮಾಡಿರೋದಲ್ಲ. ರೈತರ ಹಣ, ಸರ್ಕಾರದ ಪ್ರೋತ್ಸಾಹ ಧನದಲ್ಲಿ ನಿರ್ಮಾಣ ಆಗ್ತಕ್ಕಂಥದ್ದು ಹಾಲು ಉತ್ಪಾದಕರ ಸಹಕಾರ ಸಂಘ ಅಂತಕ್ಕಂಥದ್ದು. ಯಾವ ಪಕ್ಷಕ್ಕೆ ಓಟ್ ಹಾಕ್ಲಿಲ್ಲ ಅಂತ ನೀವು ಹಾಲು ತಗೊಳಲ್ಲ ಅಂತ ಅಂದ್ರೆ ರೈತರೇನ್ರಿ ಮಾಡ್ತಾರೆ? ನಿಮ್ಮನ್ನ ನೆಚ್ಕೊಂಡು ನೀವು ಹಾಲು ತಗೊಳ್ತೀವಿ ಅಂತ ಹೇಳಿದ್ದಕ್ಕೆ ತಾನೇ ರೈತರು ಹೈನುಗಾರಿಕೆಯನ್ನ ನಂಬ್ಕೊಂಡು ಜೀವನ ಮಾಡ್ತಾ ಇರ್ತಾರೆ. ಇವತ್ತು ನೂರಾರು ಲೀಟರ್ ಹಾಲುಗಳನ್ನ ಏಕಾಏಕಿ ನೀವು ತಗೊಳಲ್ಲ ಅಂತ ಬೆಳ್ಳಂ ಬೆಳಿಗ್ಗೆ ಹೇಳ್ಬಿಟ್ರೆ ನಮ್ಮ ಪಕ್ಷಕ್ಕೆ ಓಟ್ ಹಾಕಿಲ್ಲ ಅಂತ ಏನ್ ಮಾಡ್ತಾರೆ ಹಾಲ್ನ? ಏನ್ ಮಾಡ್ಬೇಕು ಹಾಲ್ನ? ಯಾವನು ಸಂಘದ ಅಧ್ಯಕ್ಷರಾಗಿದ್ದಾರೋ, ಯಾರು ಕಾರ್ಯದರ್ಶಿ ಆಗಿದ್ದಾರೋ, ಯಾವ ರೀತಿ ಎಲ್ಲೆಲ್ಲಿ. ಆಮೇಲೆ ನಾನು ಹೇಳಿದ್ನಲ್ಲ, not only in the Gangur, Gangur ಗ್ರಾಮದಲ್ಲಿ ಮಾತ್ರ ಅಲ್ಲ, ನನಗೆ ಈಗಷ್ಟೇ ಬರ್ತಾ ಇರ್ತಕ್ಕಂಥ ಮಾಹಿತಿ ಪ್ರಕಾರ ಹಾಸನದ ಜಿಲ್ಲಾಧಿಕಾರಿಗಳ ಕಚೇರಿ ಹತ್ರ ಇವತ್ತು ಸೋಮನಹಳ್ಳಿ ಅಂತಕ್ಕಂಥ ಗ್ರಾಮದ ರೈತರುಗಳು ಕೂಡ ಬಂದು ಹಾಲಿನ ಕ್ಯಾನ್ ಅನ್ನ ಹಿಡಿದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಸೇಮ್ ಆರೋಪ ಅವ್ರದ್ದು ಕೂಡ ಇದೇ ಆರೋಪ ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ಗೆ ಲೀಡ್ ಕೊಟ್ವಿ ಅನ್ನೋ ಕಾರಣಕ್ಕೆ ನಮ್ಮ ಗ್ರಾಮದಲ್ಲಿ ರೈತರಿಂದ ಹಾಲು ತಗೊಳ್ತಾ ಇಲ್ಲ ಅಂತ. ನೀವು ಈಗಾಗಲೇ ಮಾಡಿಕೊಂಡಿರ್ತಕ್ಕಂಥ ನಿಮ್ಮ ಸ್ವಯಂಕೃತ ಅಪರಾಧಗಳು, ನೀವು ನಡೆದುಕೊಂಡ ರೀತಿ, ನೀವು ಜನರನ್ನ ನಡೆಸಿಕೊಂಡು ಬಂದ ರೀತಿಯಿಂದಾಗಿ ಜನ ಉತ್ತರ ಕೊಟ್ಟಿದ್ದಾರೆ.
ಎಲೆಕ್ಷನ್ ಅಲ್ಲಿ ಜನ ಉತ್ತರ ಕೊಟ್ಟಿದ್ದಾರೆ. ನಾನು ಮತ್ತೆ ಇದನ್ನೇ ಮುಂದುವರ್ಸ್ಕೊಂಡು ಹೋಗಿ ಮತ್ತೊಂದು ಪೀಕಿಗೆ ತಗೊಂಡು ಹೋಗ್ತೀನಿ ಅಂತ ಅಂದ್ರೆ ಜನರು ಬೇರೆ ತರ ಉತ್ತರ ಕೊಡ್ತಾರೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನರು ಬುದ್ಧಿವಂತರಾಗಿದ್ದಾರೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇವತ್ತು ಜನ ಪ್ರಶ್ನೆ ಮಾಡುವಂತಾಗಿದ್ದಾರೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇವತ್ತು ಜನ ಪ್ರತಿಯೊಂದನ್ನು ಪ್ರಶ್ನೆ ಮಾಡುವಂತೆ, ಪ್ರತಿಯೊಂದನ್ನು ಕೂಡ ಯಾಕೆ ಹಿಂಗ್ ಮಾಡ್ತಾ ಇದ್ದೀರಿ ಅಂತ ಧೈರ್ಯವಾಗಿ ಕೇಳುವಂತಾಗಿದ್ದಾರೆ. ನಾನು ಜನರನ್ನ ಹೆದರಿಸಿ ಬೆದರಿಸಿ ಮತ್ತೊಂದು ಇನ್ನೊಂದು ಮಾಡಿಬಿಡ್ತೀನಿ ಅನ್ನೋದು ಇವತ್ತು ನಡೆಯೋದಿಲ್ಲ. ಜನ ನಿನ್ನೆ ಅಷ್ಟೇ ಫಲಿತಾಂಶ ಕೊಟ್ಟಿದ್ದಾರೆ, ಇಡೀ ದೇಶದ ಫಲಿತಾಂಶ ನೋಡಿದ್ದೀವಿ. ಜನ ಯಾವತ್ತಕ್ಕೂ ಮರಳಾಗಲ್ಲ, ಜನ ಬುದ್ಧಿವಂತರಾಗಿದ್ದಾರೆ, ಜನ ಎಚ್ಚೆತ್ಕೊಂಡಿದ್ದಾರೆ. ಈಗ ಪೊಲಿಟಿಷಿಯನ್ಸ್ ಎಚ್ಚೆತ್ಕೊಳ್ಬೇಕಾದಂತ ಸಂದರ್ಭ, ರಾಜಕಾರಣಿಗಳು ಎಚ್ಚೆತ್ಕೊಳ್ಬೇಕಾದಂತ ಸಂದರ್ಭ. ನಾನಾಗ್ಲೇ ಹೇಳ್ತಾ ಇದ್ದೆ, ಯಾರೇ ಆಗಿರ್ಲಿ, ಯಾವ ಪಕ್ಷದವರೇ ಆಗಿರ್ಲಿ, ಇರ್ರೆಸ್ಪೆಕ್ಟಿವ್ ಆಫ್ the party, ನೀವು ಗೆದ್ದಾಗ ಬೀಗಬೇಡಿ, ಸೋತಾಗ ಕುಗ್ಗಬೇಡಿ. ಗೆದ್ದಾಗ ಬೀಗಬೇಡಿ, ಸೋತಾಗ ಕುಗ್ಗಬೇಡಿ, ದ್ವೇಷ ರಾಜಕಾರಣ ಮಾಡಬೇಡಿ. ಇವತ್ತು ನಡೆದಿದೆ. ಇವತ್ತು ಹಾಸನ ಜಿಲ್ಲೆ ಸೇರಿದಂತೆ ಹೊಳೆನರಸೀಪುರ ಕ್ಷೇತ್ರ ವ್ಯಾಪ್ತಿಯ ಸಾಕಷ್ಟು ಭಾಗಗಳಲ್ಲಿ ಇವತ್ತು ಹಾಲು ಒಕ್ಕೂಟಗಳಲ್ಲಿ ಕಾಂಗ್ರೆಸ್ಗೆ ಲೀಡ್ ಬಂದಂತ ಗ್ರಾಮಗಳಲ್ಲಿ ಹಾಲುಗಳನ್ನ ತೆಗೆದುಕೊಂಡಿಲ್ಲ. ನೂರಾರು ಲೀಟರ್ ಹಾಲುಗಳನ್ನ ತಗೊಳ್ಳದೆ ಇವತ್ತು ರೈತರಿಗೆ ವಂಚನೆ ಮಾಡಿದ್ದೀರಿ ನೀವು. ಅನ್ನ ಕೊಡ್ತಾ ರೈತನ ಹೊಟ್ಟೆ ಮೇಲೆ ಹೊಡೆದಿದ್ದೀರಿ ನೀವು. ಫೈನ್, ನೋಡೋಣ. ಇನ್ನಾದ್ರೂ ಸಂಬಂಧಪಟ್ಟ ಇವತ್ತು ಜಿಲ್ಲಾಧಿಕಾರಿಗಳಿಗೆ ಯಾವ್ದೋ ಒಂದು ಗ್ರಾಮಸ್ಥರು ಮನವಿ ಕೊಟ್ಟಿದ್ದಾರೆ, ಇನ್ನಾದ್ರೂ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ಕೊಳ್ಳಿ. ಅಲ್ಲಿ ಯಾರು ಗೆದ್ದಿದ್ದಾರೆ ಹೊಸಬ್ರು ಸರ್, ನೀವಾದ್ರೂ ಈ ಬಗ್ಗೆ ಗಮನ ಹರಿಸಿ ಇನ್ನಾದ್ರೂ ಎಚ್ಚೆತ್ಕೊಳ್ಳಿ. ನಾಳೆಯಿಂದ ಇದಾಗಬಾರ್ದು, ಇದಾಗದಂತೆ ಸಂಬಂಧಪಟ್ಟವ್ರು ಎಚ್ಚೆತ್ಕೊಳ್ಬೇಕು. ಹಾಸನ ಹಾಲು ಒಕ್ಕೂಟ ಯಾವುದೋ ಒಂದು ಪಕ್ಷಕ್ಕೆ ಸೀಮಿತವಾಗಿಲ್ಲ. ರಾಜ್ಯ ಸರ್ಕಾರದ ಅನುದಾನದಲ್ಲಿ, ರೈತರ ಪ್ರೋತ್ಸಾಹದ ದುಡ್ಡಿನಲ್ಲಿ ಹಾಗೂ ಜನರ ದುಡ್ಡಿನಿಂದ, ಜನರ ತೆರಿಗೆ ಹಣದಿಂದ ಒಂದು ಸಹಕಾರ ಸಂಘವಾಗಿ, ನಿಗಮ ಮಂಡಳಿಯಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಯಾವ ಪಕ್ಷ ಅಧಿಕಾರಕ್ಕೆ ಬರಲಿ, ಯಾವ ಪಕ್ಷ ಅಧಿಕಾರಕ್ಕೆ ಬರ್ದಲೇ ಇರಲಿ, ಯಾವ ಕಾರ್ಯ ತಂತ್ರ, ಯಾವ ಕಾರ್ಯಚಟುವಟಿಕೆಗಳು ಹೆಂಗ್ ನಡೀತಾ ಇರುತ್ತೆ ಅದು ಹಂಗೆ ನಡ್ಕೊಂಡು ಹೋಗ್ಬೇಕಾಗತ್ತೆ. ನಮ್ಮ ಮಗನಿಗೆ ಓಟ್ ಹಾಕ್ಲಿಲ್ಲ, ನಮ್ಮ ಪಕ್ಷದವ್ರು ಗೆಲ್ಲಿಸ್ಲಿಲ್ಲ ಅಂತ ಈ ರೀತಿಯಾದಂತ ಕೀಳು ಮಟ್ಟದ ರಾಜಕೀಯ ಇಳಿದು ಬಿಟ್ರೆ ತಪ್ಪು ಸಂದೇಶ ರವಾನೆ ಆಗತ್ತೆ. ಈಗಾಗಲೇ ಆಗಿರುವ ತಪ್ಪು ಸಂದೇಶ, ಅದನ್ನ ಡ್ಯಾಮೇಜ್ ಅನ್ನ ಆಗಿರುವ ಡ್ಯಾಮೇಜ್ ಕಂಟ್ರೋಲ್ ಮಾಡ್ಕೊಳಕ್ಕೆ ಎಷ್ಟು ವರ್ಷಗಳು ಬೇಕಾಗುತ್ತೋ ಗೊತ್ತಿಲ್ಲ. ಇದರ ಜೊತೆ ಜೊತೆಗೆ ಈ ರೀತಿಯಾದಂತ ಒಂದು ಕನಿಷ್ಠ ರೀತಿಯಾದಂತ ಕೆಲಸ ಇದೆಯಲ್ಲ, ಶೇಮ್ ಅಂತ ಹೇಳ್ಬೇಕಾಗತ್ತೆ. ಎಸ್, ಹಾಗಿದ್ರೆ ಗ್ರಾಮಸ್ಥರುಗಳು ಮಾತಾಡಿದ್ದಾರೆ. ಆ ಊರಿನ ಗ್ರಾಮಸ್ಥರು ತಮ್ಮ ಅಸಮಾಧಾನವನ್ನು ಹೊರಹಾಕಿದ್ದಾರೆ. ಆ ಊರಿನ ಗ್ರಾಮಸ್ಥರು ತಮ್ಮ ಅಳಲನ್ನು ತೋಡ್ಕೊಂಡಿದ್ದಾರೆ. ಆ ಊರಿನ ಗ್ರಾಮಸ್ಥರು ಏನ್ ಹೇಳ್ತಾರೆ ನೋಡ್ಕೊ ಬನ್ನಿ.
ಹದಿನಾರು ಕ್ಯಾನ್ ಹೋಗ್ತಾ ಇತ್ತು ಗೌರ್ಮೆಂಟ್ ಡೈರಿಗೆ.
ಮಿಕ್ಕಿದ್ದ ಇನ್ನ ಎಂಟು ಕ್ಯಾನ್ಗಳು ಅಂದ್ರೆ ಹದಿನಾರು ಕ್ಯಾನ್ ಅಂದ್ರೆ ಎಂಟು ಕ್ಯಾನ್ ಮಾತ್ರ ನೀವು ಪ್ರೈವೇಟ್ ಡೈರಿಗೆ ಹಾಕ್ತಿದ್ದೀರಾ. ಇನ್ನು ಎಂಟು ಕ್ಯಾನ್ ಹಾಲನ್ನ ಏನ್ ಮಾಡಿದ್ರು?
ಇನ್ನು ಎಂಟು ಕ್ಯಾನ್ ಕ್ಯಾನಲ್ಲಿ ಮೂರು ಕ್ಯಾನ್ನ ಅವರು ಅವರು ಅಣ್ಣ ತಮ್ಮದಿರು ಏನು ಡೈರಿ ಅವ್ರು ಇರ್ತಾರೆ ಅವ್ರು ಮಾತ್ರ ಹಾಕೊಂಡಿದ್ದಾರೆ. ಮಿಕ್ಕಿದವರು ಇನ್ನು ಸ್ವಲ್ಪ ಸ್ವಲ್ಪ ಹಾಲಿರೋರು ಅವ್ರ ಮನೆಗೆ ಯೂಸ್ ಮಾಡ್ಕೊಂಡಿದ್ದಾರೆ. ಇವತ್ತು ಎಲ್ಲರಿಗೂ ಜಗಳ ಆಗಿರೋದ್ರಿಂದ ಮನೆಗೆ ಹೋಗಿದ್ದಾರೆ. ನಾ ರಾತ್ರಿಯಿಂದ ಎಲ್ಲರೂ ಒಟ್ಟಿಗೆ ಒಂದು ಹದಿನೈದು ಕ್ಯಾನ್ನ ಇಲ್ಲಿಂದಲೇ ಕಳಿಸ್ತೀವಿ.
ಕಾಂಗ್ರೆಸ್ ಪಕ್ಷ ಮತ್ತೆ ದಳ ಪಕ್ಷ ಅಂತೇಳಿ ನಡೀತಾ ಇರೋದು. ಅದರಲ್ಲಿ ಈ ಸತಿ ಪ- ಪ್ರತಿ ಸಾರಿ ಕಾಂಗ್ರೆಸ್ನವ್ರು ಏನ್ ಮಾಡೋರು, ಓಟ್ ಹಾಕೋರು ಮನೆ ಬಂದ್ ಸುಮ್ನೆ ಇರೋವು. ಈ ಪ್ರತಿ ಸಾರಿ ಎಲ್ಲಾನು ತಿನ್ಕತ್ತಿದ್ದರು ಉಣ್ಕತ್ತಿದ್ದರೆಲ್ಲ ಅವರೇ. ಯಾವ್ದೋ ಒಂದ್ ರೋಡ್ ಇಲ್ಲ ಆದ್ರೂನು ರೋಡ್ ಬಿಲ್ ಮಾಡಿಸ್ಕೊಂಡವ್ರೆ. ಪ್ರತಿಯೊಂದು ಕೆರೆದು ಕೆರೆ ಹೂಳೆ ತೆಗ್ದಿಲ್ಲ ಆದ್ರೂ ಬಿಲ್ ಆಗೈತೆ. ಪ್ರತಿಯೊಂದು ಗ್ರಾಮ ಪಂಚಾಯತಿಯಿಂದ ಬರೋ ಎಲ್ಲಾ ಸವಲತ್ತನ್ನು ದಳದವ್ರು ಮಾಡ್ಕೊತಾ ಇದಾರೆ. ಇದನ್ನ ಈ ಸತಿ ವ- ಕಾಂಗ್ರೆಸ್ಗೆ ಲೀಡ್ ಆಗ್ಲಾಗಿ ಕ- ದಳದ ವ- ಏನು ಮೆಂಬರ್ ಇದ್ರು, ಆ ಮೆಂಬರ್ ಅವರು ಇದಕ್ಕೆ ಡೈರಿಯ ಸೂಪರ್ ಸೆಕ್ರೆಟರಿ ಆಗಿದ್ರು. ಅವ್ರಿಗೆ ಏನ್ ಮಾಡ್ತಾ ಇದಾರೆ, ನಿನ್ನೆ ತನಕ ಯಾವುದೇ ಸಮಸ್ಯೆ ಇಲ್ಲ, ಹಾಲಿಗೆ ನೀರ್ ಹಾಕಿ ಬಂದ್ರು, ಯಾರು ಹಾಕಿ ಬಂದಿರಲಿಲ್ಲ. ನಿನ್ನೆ ಪಟಾಕಿ ಹೊಡೆದ್ಬಿಟ್ಟು ಇವತ್ತು ಗಂಗೂರವರೆಲ್ಲ ನೀರು ಕ್ಯಾನ್ಗೆ ಲೀಟ್ರಿಗೆ ಐದ್ ಲೀಟ್ರ್ ನೀರ್ ಹಾಕಿ ಬಂದವ್ರೆ ಅಂತ ಇವತ್ತು ನಿಲ್ಸಿದ್ರು. ಹಂಗಾಗಿ ಬರೀ ಪ್ರತಿಯೊಂದು ಪ್ರಜ್ವಲ್ ರೇವಣ್ಣ ಮತ್ತೆ ಎಚ್ ಡಿ ರೇವಣ್ಣ ಅವರು ಈ ಪ್ರತಿ ನಮ್ಮೂರಿಗೆ ಮಾಡಿರೋದೆಲ್ಲ ಇದೇ ಕೆಲಸ. ನಮ್ಮೂರ್ದೊಂದು ಜಮೀನು ನಾನೂರು ಎಕರೆ ಜಮೀನು ನೋಡಿದ್ರು ಉಳುಮೆ. ಇವತ್ತು ನಮ್ಮೂರರೇ ಮಾಡ್ತಾ ಇರೋಂಥ ಜಮೀನು ಇವತ್ತು ಕೂಡ ತೆಂಗಿನ ಗಿಡವೇ, ಬೋರವೆ, ಮನೆಗಳವೆ ಅಂತ ಜಮೀನ ನಾನೂರು ಎಕರೆ ಹೊಡೆದ್ರು.
ಹದಿನೈದು ದಿವ್ಸಕ್ಕೆ ಒಂದಿನ ಹಾಕ್ಬೇಕಾದ ಪೇಮೆಂಟ ತಿಂಗ್ಳಿಗೆ ಒಂದ್ಸತಿ, ಎರಡು ತಿಂಗ್ಳಿಗೆ ಒಂದ್ಸತಿ ಹಾಕ್ಯವ್ರೆ. ಈಗ ಇನ್ನೂ ಹದಿನೈದು ದಿವ್ಸದ ಪೇಮೆಂಟ್ ಬಂದಿಲ್ಲ, ಡೈರಿ ನಿಲ್ಲಿಸ್ತಾವ್ರೆ.
ಇದು ನಿಮಗೆ ರೈತರ ಮೇಲೆ ಮತ್ತೆ ಹೈನುಗಾರಿಕೆ ಮಾಡೋರ್ ಮೇಲೆ ಎಷ್ಟು ಮಟ್ಟಿಗೆ ಪರಿಣಾಮ ಬೀಳ್ತಿದೆ?
ಪ್ರತಿ ಈಗ ಒಬ್ರು ಎರಡು ಲೀಟ್ರ್ ಹಾಕ್ತಾರೆ, ಒಬ್ರು ಮೂವತ್ತು ಲೀಟ್ರ್ ಹಾಲು ಹಾಕ್ತಾರೆ, ಎಲ್ಲ ವಾಪಸ್ ಹೊತ್ಕೊಯ್ತಾವ್ರು ನೋಡಿ ಇಲ್ಲಿ ಹಾಲಿನ ತಪ್ಲಿನ.
ಇಲ್ಲ, ಏನಕ್ಕೆ ವಾಪಸ್ ತರ್ತಿದ್ದೀರಾ ನೀವು ಇವತ್ತು?
ಹಾಲ ನೆನ್ನೆ ದಿವ್ಸ ಎಲೆಕ್ಷನ್ ಸೋತವ್ರೆ ಅಂತ ಹೇಳ್ಬಿಟ್ಟು ಹಾಲು ಹಾಕಿಸ್ಕೊತ ಇಲ್ಲ.
ಯಾವ ಪಕ್ಷ ಸೋತೈತೆ ಅಂತ?
ದಳ ಸೋತೈತೆ ಅಂತ.
ದಳ ಸೋತೈತೆ ಅಂತ.
ಹಾ,
ಈಗ ನಿಮ್ಮ ಡೈರಿ ಅಧ್ಯಕ್ಷರು ಯಾವ ಪಕ್ಷದವರು?
ಅವ್ರು ದಳದವರು.
ಪಕ್ಷಪಾತ ಮಾಡ್ತಿರೋದು ನಿಮಗೆ ಸರಿ ಅನ್ನಿಸ್ತಿದ್ಯಾ?
ಸರಿ ಇಲ್ಲ ಅದು.
ಇದು
ಎಲ್ಲ ಒಂದಾಗೆ ಇರ್ಬೇಕು ಅಂತ ನಾವ್ ಹೇಳಿದ್ರೆ ಅವ್ರು ಹಂಗ್ ಮಾಡ್ತಾರಲ್ಲ, ನಾವೇನ್ ಮಾಡೋಣ?
ಇದು ನಿಮ್ಗೆ ಎಷ್ಟು ಮಟ್ಟಿಗೆ ಪರಿಣಾಮ ಬೀಳ್ತಿದೆ ಅನ್ನೋದನ್ನ ಸ್ವಲ್ಪ ಹೇಳ್ತೀರಾ?
ನಮ್ಗೆ ಈಗ ದನಕ್ ತಿಂಡಿಲ್ಲ, ನಮ್ಗೆ ಹೊಟ್ಟಿಗಿಟ್ಟಿಲ್ವಲ್ಲ, ಇನ್ನೇನ್ ಮಾಡೋಣ ನಾವು? ಹಾಲಕ್ಕಿರು ಉಂಟು, ಇಲ್ದರಿಲ್ಲಪ್ಪ.
ಇವತ್ತು ಹಾಲು ಹಾಕಿಸ್ಕೊಂಡಿಲ್ವಲ್ಲ, ಎಷ್ಟು ಲೀಟ್ರ್ ಹಾಲು ವೇಸ್ಟ್ ಆಗ್ತಿದೆ?
ನಂದು ಏಳು ಲೀಟ್ರ್ ಹಾಲು ವೇಸ್ಟು.
ನಿಮ್ದು ಮಾತ್ರ ಹಾಕಿಸ್ಕೊಂಡಿಲ್ವಾ, ಇಲ್ಲ ಯಾರ್ಯಾರು ವೋಟ್ ಮಾಡಿದೀರಾ ಅಂತ ಅವ್ರೇನಾದ್ರೂ ಟಾರ್ಗೆಟ್ ಮಾಡಿ ಹಾಕಿಸ್ಕೊತಿಲ್ವಾ?
ಯಾರ್ದು ಹಾಕಿಸ್ಕೊಂಡಿಲ್ಲ, ಒಬ್ರದ್ದು ಹಾಕಿಸ್ಕೊಂಡಿಲ್ಲ.
ಯಾರ್ದು ಹಾಕಿಸ್ಕೊಳಕ್ ರೆಡಿ ಇಲ್ಲ ಅವರು.
ಇಲ್ಲ, ಮೂವತ್ ಲೀಟ್ರ್ ನಲ್ವತ್ ಲೀಟ್ರ್ ಇರೋರ್ದು ಹಾಕ್ಸ್ಕೊಂಡಿಲ್ಲ.
ಟೋಟಲ್ ಈ ಊರಲ್ಲಿ ಎಷ್ಟು ಲೀಟ್ರ್ ಹಾಲು ಹಾಕ್ತೀರಾ ನೀವು? ಎಷ್ಟು ಕ್ಯಾನ್ ಹಾಲು ಹೋಗುತ್ತೆ?
ಹದ್ನ ಹದಿನಾರು.
ಹದಿನಾರು ಕ್ಯಾನ್ ಹಾಲು ಹೋಗುತ್ತೆ.
ಹ್ಮ್
ಇವಾಗ ಹದಿನಾರು ಕ್ಯಾನ್ ಹಾಲು ಕೂಡ ವೇಸ್ಟ್ ಆಗ್ತಿದೆ.
ಹ್ಮ್.
ಜೆ ಡಿ ಎಸ್ನ ಇಲ್ಲಿ ಮೆಜಾರಿಟಿ ಕೊಟ್ಟಿಲ್ಲ ಅನ್ನೋ ಕಾರಣಕ್ಕೆ ಆ, ಡೈರಿಯಲ್ಲಿ ಹಾಲು ಹಾಕಿಸ್ಕೋತಿಲ್ವಾ, ಇಲ್ಲ ಅವ್ರವ್ರಿಗೆ ಬೇಕಾಗಿರೋರ್ನ ಮಾತ್ರ ಅವ್ರು ಹಾಲು ಹಾಕಿಸ್ಕೋತಿದ್ದಾರೆ ಅಂದ್ರೆ ಇದರಿಂದ ಇರೋ ವಿಷಯ ಏನು?
ಇಲ್ಲಿ ಇಲ್ಲಿ ಪ್ರಭಾ ಇಲ್ಲಿ ಪ್ರಭಾವಿಗಳ ರಾಜಕ ರಾಜಕೀಯ ಕೈವಾಡನೂ ಇದೆ. ಪ್ಲಸ್ ಇಲ್ಲಿ ಕಾಂಗ್ರೆಸ್ಗೆ ಮೆಜಾರಿಟಿ ಕೊಟ್ಟಿದ್ದಾರೆ, ಕಾಂಗ್ರೆಸ್ ವೋಟ್ ಹಾಕಿದ್ದಾರೆ, ರಾಜಕೀಯವಾಗಿ ಲೀಡಿಂಗ್ ಕೊಟ್ಟಿದ್ದಾರೆ ಅನ್ನೋ ಉದ್ದೇಶದಿಂದಲೂ ಇದನ್ನ ಈ ಥರ ಮಾಡಿದ್ದಾರೆ.
ಆದ್ರು ಆಮೇಲೆ ರೋಡಿಗೆ ಚೆಲ್ಲಿದ್ದಾರೆ, ಅದ್ರ ಬಗ್ಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ನೀವು?
ಇದು ಆ, ಆಕ್ರೋಶನ ರೈತರು ಈ ಥರ ಹೊರ ಹಾಕಿದ್ದಾರೆ.
ಆಕ್ರೋಶನ ರೈತರು.
ಡೈರಿಗೆ ಹಾಲು ತಗೊಂಡೋಗಿ ಹತ್ತು ಲೀಟ್ರ್ ಇಪ್ಪತ್ತು ಲೀಟ್ರ್ ಹಾಲು ತಗೊಂಡೋಗಿ ಮನೆಗೆ ತಗೊಂಡೋಗಿ ಏನು ಮಾಡೋಕ್ಕಾಗತ್ತೆ? ಅದು ಆ ಉದ್ದೇಶ, ಆ ಆಕ್ರೋಶಕ್ಕೋಸ್ಕರ ಹಾಲನ್ನು ಹಂಗೆ ಮಾಡಿದ್ದಾರೆ.
ಏನಾಯಿತು ಆ ಲೋಕಸಭಾ ಚುನಾವಣೆಯಲ್ಲಿ ಹೊಳೆನರಸೀಪುರ ಕ್ಷೇತ್ರ ದುದ್ದ ಹೋಬಳಿ ಸೋಮನಹಳ್ಳಿ ಗ್ರಾಮದಲ್ಲಿ ಕಾಂಗ್ರೆಸ್ನ ಬೆಂಬಲಿಸಿದ್ರು ಅಂತ ಹೇಳಿ ಏನಿಲ್ಲಿ ಸೇರಿದ್ದಾರೆ ಇವರೆಲ್ಲ ಕಾಂಗ್ರೆಸ್ ಕಾರ್ಯಕರ್ತರು.
ಹೈಟ್ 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 ಸ್ವಲ್ಪ ಲೋಗೋ ಪ್ರವೀಣ್ ಭಾಯ್ ಲೋಗೋ ಐತಿ ಮೇಲೆ ಎತ್ರಿ,
ಇವ್ರನ್ನ ಹಾಲನ್ನ ಅಲ್ಲೇನು ಅದೇ ಗ್ರಾಮದ ಜಿಲ್ಲಾ ಸಹಕಾರ ಬ್ಯಾಂಕ್ನ ಅಧ್ಯಕ್ಷರಾದ ನಾಗರಾಜ್ ಅವರು ಆ ಕೆ ಎಮ್ ಎಫ್ ಡೈರಿಗೆ ಬಂದು ದೌರ್ಜನ್ಯ ಎಸಗಿ ಇವ್ರ ಮೇಲೆ ಮ ದೈಹಿಕವಾಗಿ ಹಲ್ಲೆ ಮಾಡ್ತಕ್ಕಂಥ ಅವರು ಮತ್ತು ಅವರ ಬೆಂಬಲಿಗರು ಹಲ್ಲೆ ಮಾಡ್ತಕ್ಕಂಥ ಕೆಲಸ ಮಾಡಿ ನಿಮ್ಮ ಹಾಲನ್ನು ಶಾಶ್ವತವಾಗಿ ಈ ಡೈರಿಗೆ ಹಾಕ್ಸೋದಿಲ್ಲ ನಾವು, ಇದು ನಮ್ಮ ಡೈರಿ ಅಂದರೆ ಅವ್ರು ಹೇಳ್ತಕ್ಕಂಥ ಭಾಷೆ ಹೆಂಗಿತ್ತು ಅಂದರೆ ಕಾ ಇದು ಜೆ ಡಿ ಎಸ್ ಡೈರಿ ಅಂತ.
ಮೇಲೆ ಎತ್ತಬೇಕು ಲೋಗೋ.
ಇನ್ನು ಮುಂದೆ ಇವ್ರ ಪ್ರಕಾರ ನಾವು ಕಾಂಗ್ರೆಸ್ದೊಂದು ಡೈರಿ ಜೆ ಡಿ ಎಸ್ದೊಂದು ಡೈರಿ ಅಂತ ಹೇಳಿ ಮಾಡ್ಕೊಳ್ಳ ಮಾಡ್ಕೊಳ್ಳಿ ಅನ್ನೋ ಈ ಥರ ಅವರು ಅವರ ವರ್ತನೆಯನ್ನು ಮಾಡಿದ್ದಾರೆ.
ಲೋಗೋ ಮೇಲ್ ಮಾಡಿ, ಆ ಕಡೆ ಸೈಡ್ ಎಳ್ಕೊಂಡು ಸ್ವಲ್ಪ.
ಈಗಾಗಲೇ ಜಿಲ್ಲಾ ಜನ ಜಿಲ್ಲೆಯ ಜನ ಜನ ಏನು ಈ ಜಿಲ್ಲೆ ಒಳಗಡೆ ಆ ಜೆ ಡಿ ಎಸ್ ಪಕ್ಷದವರ ದೌರ್ಜನ್ಯ ನೋಡಿ ಸುಮಾರು ನಿಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ, ಎಷ್ಟು ವರ್ಷದಿಂದ ಹೊಳೆನರಸೀಪುರ ಕ್ಷೇತ್ರದಲ್ಲಿ ಈ ರೀತಿ ದೌರ್ಜನ್ಯ ಆಗ್ತಾ ಇತ್ತು. ಇವತ್ತು ಆ ಫಲಿತಾಂಶದಿಂದ ಜಿಲ್ಲಾ ಜನ ಏನಿರ್ ದೌರ್ಜನ್ಯಕ್ಕೆ ಸರಿಯಾದ ಉತ್ತರವನ್ನು ನಿನ್ನೆ ಫಲಿತಾಂಶದ ಮುಖಾಂತರ ಕೊಟ್ಟಿದ್ದಾರೆ. ಅದನ್ನಾದರೂ ಅವ್ರು ಅರ್ಥ ಮಾಡ್ಕೊಂಡು ಸರಿ ತಿದ್ಕೋಬೇಕಾಗಿತ್ತು. ಆದರೂ ಕೂಡ ಹತಾಶೆಗೊಂಡು ಒಬ್ಬ ಜವಾಬ್ದಾರಿ ಇರ್ತಾ ಸ್ಥಾನದಲ್ಲಿರ್ತಕ್ಕಂಥ ನಾಗರಾಜು ಬಂದು ಸ್ವತಃ ಅವರೇ ಬಂದು ಅವರೇ ಬಂದು ಇವ್ರ ಮೇಲೆ ಹಲ್ಲೆ ಮಾಡ್ತಕ್ಕಂಥ ಕೆಲಸ ಮಾಡಿ ಹಾಲನ್ನು ಹಾಕೋದಕ್ಕೆ ನಿಷೇಧವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಅದಕ್ಕೋಸ್ಕರ ನಾವು ಇವತ್ತು ಬಂದು ಇಲ್ಲಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡೋ ಮುಖಾಂತರ ಅವರ ಕ್ರಮವನ್ನು ಖಂಡಿಸ್ತಕ್ಕಂಥ ಕೆಲಸವನ್ನು Nagaraju D C C Hassan D C C bank ಅಧ್ಯಕ್ಷರಾದಂಥ ನಾಗರಾಜು, ಇವತ್ತು ಸೋಮನಹಳ್ಳಿ ನಾಗರಾಜು, ಇವತ್ತು ನಾವೇನು ಆ ಕ್ರಮವನ್ನು ಖಂಡಿಸಿ ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಪ್ರತಿಭಟನೆಯನ್ನು ಮಾಡ್ತಕ್ಕಂಥದ್ದನ್ನು ಮಾಡಿ ಮನವಿಯನ್ನು ಕೂಡ ಕೊಟ್ಟಿದ್ದೀವಿ.
ನಾಗರಾಜ್ ಯಾರು? ನಾಗರಾಜ್ ಯಾರು ಹೇಳಿ?
ಅವರೇನಾದ್ರು ಇದೇ ರೀತಿ ಮುಂದುವರಿಸಿದರೆ ನಾವು ಮುಂದೆ ಇವ್ರದ್ದೇನಿದೆ ಇವ್ರ ದೌರ್ಜನ್ಯವನ್ನು ತಡಿತಕ್ಕಂಥ ಶಕ್ತಿ ನಮಗೂ ಇದೆ ಅಂತ ತೋರಿಸ್ಬೇಕಾಗ್ತದೆ. ಈ ಈ ಕೇಂದ್ರ ಬ್ಯಾಂಕ್ನಲ್ಲಿ ಏನೇನು ದೌ ಏನೇನು ಅವರು ಅಕ್ರಮಗಳು ಮಾಡಿ ಮ ನಡೀತಾ ಇದೆ, ಬರೀ ಕೇವಲ ಕೆಲವರಿಗೆ ಮಾತ್ರ ಸಾಲ ಕೊಡೋದು, ಕೆಲವರಿಗೆ ಕಾಂಗ್ರೆಸ್ನವರು ಅನ್ನೋದ ಅನ್ನೋರಿಗೆ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಸಾಲವನ್ನು ಕೊಡ್ತಕ್ಕಂಥ ನಿರಾಕರಣೆ ಏನಿದೆ, ಅದೇ ರೀತಿ ಸುಮಾರು ಗ್ರಾಮದಲ್ಲಿ ಈ ಥರ ಇದೆ, ತೋರಿಸ್ಕೊತಾ ಇಲ್ಲ. ಈ ಎಲ್ಲಿ ಕಾಂಗ್ರೆಸ್ಸರು ಇದ್ದಾರೆ, ಎಲ್ಲಿ ಕಾಂಗ್ರೆಸ್ಸರು ಪ್ರಬಲವಾಗಿಲ್ಲ ಅಂಥ ಗ್ರಾಮಗಳಿಗೆ ದೌರ್ಜನ್ಯ ಮಾಡ್ತಕ್ಕಂಥದ್ದು, ಹಾಲನ್ನ ಹಾಲನ್ನು ಹಾಕ್ತಾ ಇರ್ ಇರ್ತಕ್ಕಂಥದ್ದು, ಜೊತೆಗೆ ಸಾಲ ಕೇಳೋಕೋರೋ ಸೊಸೈಟಿಗಳಲ್ಲಿ ಸಾಲ ಸಾಲವನ್ನು ಅರ್ಜಿ ಕೊಟ್ಟರು ಕೂಡ ಕಾಲವಿಳಂಬ ಮಾಡಿ ಅರ್ಜಿಯನ್ನು ಅಲ್ಲ ಸಾಲವನ್ನು ಮಂಜೂರು ಮಾಡ್ತಾ ಮಾಡದೇ ಇರ್ತಕ್ಕಂಥ ಕ್ರಮ ಇವೆಲ್ಲರೂ ಕೂಡ ಸಂಜೆ ತಗೊಂಡಿದ್ದಾರೆ.
ಈಗ ಸರ್ ಸಂಜೆನೂ ಸಂಜೆನೂ ತಗೊಳ್ಳಿಲ್ಲ, ಸಂಜೆನೂ ಅಲ್ಲಿ ಸಂಜೆ ಇವತ್ತು ಸಂಜೆ ಇವತ್ತು
ಇವತ್ತು ಸಂಜೆ ಇವತ್ತು ಇವತ್ತಾಗಲೇ ದೌರ್ಜನ್ಯ ಮಾಡಿ ಹೊರಗಡೆ ಕಳಿಸಿದ್ದಾರೆ ಅವರೆಲ್ಲ ಸೇರ್ಕೊಂಡು. ಕಳಿಸಿರೋದ್ರಿಂದ ನಾವು ಮನವಿಯನ್ನು ಕೊಟ್ಟು ನಾವು ಮನವಿಲಿ ಹೇಳಿದ್ದೀವಿ, ನೀವು ಆಡಳಿತಾಧಿಕಾರಿಗಳನ್ನ ನೇಮಿಸಿ, ಅಲ್ಲಿ ಬಯಾಸ್ ಆಗ್ತಾ ಇದೆ, ಬರೀ ಏನು ಜೆ ಡಿ ಎಸ್ ಪಕ್ಷದವ್ರದ್ದೆಲ್ಲ ಡೈರಿ, ಒಬ್ಬ ಒಂದು ಲೀಟ್ರ್ ಹಾಲು ಹಾಕೋರ್ಗೂ ಅಷ್ಟೇ ಅಧಿಕಾರ ಇದೆ, ಆ ಡೈರಿ ಮೇಲೆ ಹಕ್ಕಿದೆ. ನೀವು ಇಷ್ಟು ದಿನ ತಗೊಳ್ತಾ ಇದ್ದವರು ನಿನ್ನೆ ಫಲಿತಾಂಶ ಬಂದ ನಂತರ ಏನಕ್ಕೆ ನಿಮ್ಗೆ ಹತಾಶೆ ಮನೋಭಾವ?
ನೀವು ಹತಾಶೆಯಿಂದ ಮಾಡ್ತಾ ಇರ್ತಕ್ಕಂಥ ಕೆಲಸ ಇದು. ಎಲ್ಲರಿಗೂ ಅಧಿಕಾರ ಇದೆ. ಹಾಗಾಗಿ ನಾವು ಅವ್ರು ಖಂಡಿಸ್ತಕ್ಕಂಥ ಕೆಲಸ ಮಾಡ್ತೀವಿ. ಮುಂದುವರೆದು ಏನಾದರೂ ಮಾಡಿದ್ರೆ ಆ ಕೆ ಎಮ್ ಎಫ್ ಮುಂದೆ ಸಾವಿರಾರು ಜನ ಸೇರಿ, ಹೊಳೆನರಸೀಪುರ ಕಾರ್ಯಕರ್ತರು ಇರ್ಬೋದು, ಜಿಲ್ಲಾ ಕಾರ್ಯಕರ್ತರು ಸೇರಿ ಆ ಪ್ರತಿಭಟನೆಯನ್ನು ಮಾಡ್ತಕ್ಕಂಥದ್ದನ್ನು ಮಾಡೇ ಮಾಡ್ತೀವಿ. ಅವರು ಎಚ್ಚರದಿಂದ ಇರಬೇಕು ಅಂತ ಹೇಳಿ ಈ ಮುಖಾಂತರ ನಾವು ನಿಮ್ಮ ಪತ್ರಿಕೆ ಮುಖಾಂತರ, ಮಾಧ್ಯಮದ ಮುಖಾಂತರ ತಮ್ಮಲ್ಲಿ ಕೇಳ್ಕೊಳ್ತೀವಿ.
ಎಸ್, ರೈತರು ತಮ್ಮ ಅಳಲನ್ನ ತೋಡ್ಕೊಳ್ತಾ ಇದ್ರು. ನೋಡಿದ್ರಿ, ರೈತರು ತಮ್ಮ ಸಹಜ ಆಕ್ರೋಶ ಯಾವ ರೀತಿ ವ್ಯಕ್ತಪಡಿಸ್ಬೇಕು ಅಂತ ಗೊತ್ತಾಗದೆ ನೂರಾರು ಲೀಟರ್ ಹಾಲನ್ನ ರಸ್ತೆಗೆ ಚೆಲ್ಲಿದ್ದಾರೆ. ಬಟ್ ಇದು ಹಾಕಬಾರ್ದು, ರಸ್ತೆಗೆ ಚೆಲ್ಲೋದು ಕೂಡ ಒಳ್ಳೇದಲ್ಲ, ತಪ್ಪಲ್ಲ. ಬಟ್ ಏನ್ ಮಾಡೋದ್ರಿ, ಅಷ್ಟು ಹಾಲನ್ನ ಏನ್ ಮಾಡೋದು ಅಂತ ಪ್ರಶ್ನೆ ಮಾಡ್ತಾರೆ ಹಂಗೆ ಕೇಳ್ತಾ ಹೋದ್ರೆ. ಅದಕ್ಕೆ ಉತ್ತರ ಕೊಡಕ್ ನಮ್ಮ ಹತ್ರನೂ ಉತ್ತರ ಇಲ್ವಲ್ಲ. ಇವತ್ತು ಜಿಲ್ಲಾಧಿಕಾರಿಗಳಿಗೆ ಕೆಲ ಗ್ರಾಮಸ್ಥರು ಕೂಡ ಇವತ್ತು ಮನವಿಯನ್ನು ಸಲ್ಲಿಸಿದ್ದಾರೆ. ಡಿ ಸಿ ಮೇಡಮ್ ಈ ಬಗ್ಗೆ ಕ್ರಮ ತಗೊಬೇಕು. ಯಾಕೆಂದ್ರೆ ಒಂದು ಹಾಲು ಒಕ್ಕೂಟದಲ್ಲಿ ಈ ರೀತಿಯಾದಂತಹ ಒಂದು ದ್ವೇಷ ರಾಜಕಾರಣ, ಒಂದು ರಾಜಕೀಯ ಪಕ್ಷಕ್ಕೆ ಮತ ಹಾಕಿದ್ದಾರೆ, ಒಂದು ರಾಜಕೀಯ ಪಕ್ಷಕ್ಕೆ ಮತ ಹಾಕಿಲ್ಲ ಅಂತ ಹೇಳಿ ರೈತರ, ಬಡವರ, ಮತದಾರರ ಹೊಟ್ಟೆ ಮೇಲೆ ಹೊಡಿತಕ್ಕಂಥದ್ದು, ದ್ವೇಷ ಮಾಡ್ತಕ್ಕಂಥದ್ದು, ಇದು ಕಾನೂನಾತ್ಮಕವಾಗೂ ಕೂಡ ತಪ್ಪಾಗುತ್ತೆ. ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಕ್ರಮ ತಗೊಬೇಕು. ಅಂಡ್ ಯಾರು ಪೊಲಿಟಿಷಿಯನ್ಸ್, ಯಾರು ರಾಜಕಾರಣಿಗಳು ಜನರನ್ನ ಹೆದರಿಸಿ ಬೆದರಿಸಿ ನಾನು ಮತ ಹಾಕ್ಸ್ಕೊಳ್ತೀನಿ, ಹೆದರಿಸಿ ಬೆದರಿಸಿ ನಾನು ಒಂದು ವೋಟ್ ಪ್ಯಾಟರ್ನ್ ಚೇಂಜ್ ಮಾಡ್ತೀನಿ, ಹೆದರಿಸಿ ಬೆದರಿಸಿ ನಾನು ಏನೋ ಮಾಡ್ಬಿಡ್ತೀನಿ ಅಂತಕ್ಕಂಥ ಭ್ರಮೆಯಲ್ಲಿದ್ರೆ ಹೊರಗಡೆ ಬರಬೇಕು. ಜನ ಉತ್ತರ ಕೊಟ್ಟಿದ್ದಾರೆ. ದೇಶದ ಫಲಿತಾಂಶವನ್ನ ನೋಡಿದ್ದೀರಿ. ಯಾವ ಆಡಂಬಡಿಕೆ, ಯಾವ ಆಡಂಬರ, ಯಾವುದೋ ಪೊಳ್ಳು ಭರವಸೆಗಳು ಇವ್ಯಾವಕ್ಕೂ ಕೂಡ ಜನ ಇವತ್ತು ಮರಳಾಗಲ್ಲ ಅನ್ನೋದನ್ನ ಉತ್ತರ ಕೊಟ್ಟಿದ್ದಾರೆ ಜನ. ಫೈನ್, ಇನ್ನಾದ್ರೂ ಸಂಬಂಧಪಟ್ಟವ್ರು ಎಚ್ಚೆತ್ಕೊಳ್ಳಿ, ಇನ್ನಾದ್ರೂ ಸಂಬಂಧಪಟ್ಟವ್ರು ಎಚ್ಚೆತ್ಕೊಳ್ಳಿ ಅಂತ ಹೇಳ್ತಾ ಇದಾಗಿತ್ತು ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾರೆ ವಿವಿಸಿ ಟಿವಿ, ಸತ್ಯದ ಕಡೆ ನಮ್ಮ ನಡೆ.